ಹಿರಿಯರ ಹಾದಿ ಸಂಚಿಕೆಯ ನಮಸ್ಕಾರ. ಹಿರಿಯರ ಹಾದಿ ಮಾಲಿಕೆಯ ಈ ಸಂಚಿಕೆಗೆ ತಮಗೆ ಸ್ವಾಗತ. ಇವತ್ತು ನಾನು ಮಾತಾಡ್ತಾ ಇರೋದು ಭಾರತ ರತ್ನ ಸರ್ ಎಂ ವಿಶ್ವೇಶ್ವರಯ್ಯನವರ ಕುರಿತು. ವಿಶ್ವೇಶ್ವರಯ್ಯನವರು ಕನ್ನಡದ ಒಂದು ಹೆಮ್ಮೆ. ಆ, ಅವರು ಅತ್ಯಂತ ಮೇಧಾವಿ ಇಂಜಿನಿಯರ್ ಅನ್ನೋದು ಎಲ್ಲರಿಗೂ ಗೊತ್ತಿರೋ ವಿಷಯ. ಆದ್ರೆ ಅವರು ಅತ್ಯಂತ ಸರಳವಾಗಿದ್ರು, ಅತ್ಯಂತ ಸುಸಂಸ್ಕೃತರಾಗಿದ್ರು ಅನ್ನೋ ವಿಷಯ ಸಹ, ಮತ್ತೆ ಗುಣಗ್ರಾಹಿಗಳಾಗಿದ್ರು. ಬೇರೆಯವ್ರ ಹತ್ರ ಇರುವಂತ ಒಳ್ಳೆ ಗುಣಗಳನ್ನು ಸಹ ಅವ್ರು ಯಾವತ್ತೂ ಅಪ್ರಿಶಿಯೇಟ್ ಮಾಡ್ತಾ ಇದ್ರು ಅಂತ. ಒಮ್ಮೆ ಅವ್ರು ಚಿಕಾಗೋಗೆ ಹೋಗಿರ್ತಾರೆ. ಅಲ್ಲಿ ಯಾವುದೋ ಒಂದು ವಸ್ತು ಅವ್ರಿಗೆ ಬೇಕಾಗಿರುತ್ತೆ. ಆ ವಸ್ತು ತಯಾರಿಕೆ ತಯಾರಿಸುವಂತ ಒಂದು ಆ, ಘಟಕಕ್ಕೆ ಹೋಗಿ ಆ ವಸ್ತುನ ಕೇಳ್ತಾರೆ ಅವ್ರು, ನನ್ಗೆ ಈ ವಸ್ತು ಬೇಕು ಅಂತ. ಸರ್, ಇವತ್ತು ಸ್ಟಾಕ್ ಇಲ್ಲ, ನಾಳೆ ಬರುತ್ತೆ, ಆ, ನಾಳೆ ನೀವು ಬನ್ನಿ, ಎಷ್ಟಾಗತ್ತೆ ಅಂತ. ಎಂಟು ಡಾಲರ್ ಆಗತ್ತೆ ಅಂತ. ಆ, ದಯವಿಟ್ಟು ನಂಗೆ ನಾಳೆ ನಾನು ನೀವು ಹೇಳಿದ ಸಮಯಕ್ಕೆ ಬರ್ತೀನಿ, ನೀವು ದಯವಿಟ್ಟು ಆ ವಸ್ತುನ ರೆಡಿ ಇಟ್ಟಿರ್ಬೇಕು. ನಾವು ತುಂಬಾ ಚೆನ್ನಾಗಿದ್ರೆ ನನಗೆ ನಾನು ಬಕ್ಷೀಸಾಗಿ ನಿಮ್ಗೆ ಜಾಸ್ತಿನೂ ಅಮೌಂಟ್ ಕೊಡಬಲ್ಲೆ. ಅವನು ಆ ಮಾಲೀಕ, ನಾನಿರೋದಿಲ್ಲ ನಾಳೆ, ನನ್ನ ಅಸಿಸ್ಟೆಂಟ್ ಅಂಗಡಿಲಿ ಇರ್ತಾರೆ, ನೀವು ಬಂದು ನಿಮ್ಮ ವಸ್ತುನ ನಾ ಹೇಳಿ ಸಮಯಕ್ಕೆ ತಾವು ಬಂದು ಆ ವಸ್ತುನ ತಗೊಂಡು ಹೋಗ್ಬೋದು ಅಂತ ಹೇಳ್ತಾನೆ. ಮಾರನೇ ದಿವಸ ವಿಶ್ವೇಶ್ವರಯ್ಯನವರಲ್ಲಿ ಹೋದಾಗ ಆ ವಸ್ತು ರೆಡಿ ಇರುತ್ತೆ. ಆ ವಸ್ತು ಅತ್ಯಂತ ಸಮರ್ಪಕವಾಗಿ ವಿಶ್ವ ವಿಶ್ವೇಶ್ವರಯ್ಯನವರಿಗೆ ಆ ವಸ್ತು ಬಹಳ ಇಷ್ಟ ಆಗತ್ತೆ. ಅವರು ಆ ಅಂಗಡಿಯವರ ಒಂದು ಪ್ರಾಂಪ್ಟ್ನೆಸ್ಸು, ಅವರ ಒಂದು ಸರ್ವಿಸ್ ಅದನ್ನ ಅಪ್ರಿಷಿಯೇಟ್ ಮಾಡಿ ಎಂಟು ಡಾಲರ್ ಕೊಡೋ ಜಾಗದಲ್ಲಿ ಒಂಬತ್ತು ಡಾಲರ್ ಕೊಟ್ಟು ಒಂದು ಡಾಲರ್ ಅನ್ನ ಬಕ್ಷೀಸ್ ಅನ್ನೋ ರೀತಿಯಲ್ಲಿ, ಅಂದ್ರೆ ಟೋಕನ್ ಆಫ್ ಅಪ್ರಿಸಿಯೇಷನ್ ಅಂತ ಹೇಳಿ ಕೊಟ್ಟು ಬರ್ತಾರೆ. ಮಾರನೇ ದಿವಸ ಅವರು ಅಲ್ಲಿಂದ ಹೊರಡೋದಿರುತ್ತೆ, ಚಿಕಾಗೋದಿಂದ ಹೊರಡೋದಿರುತ್ತೆ. ಅವರು ಹೊರಡಕ್ ರೆಡಿ ಆದಾಗ ಈ ಅಂಗಡಿ ಮಾಲೀಕ ಓಡಿ ಓಡಿ ಬರ್ತಾನೆ. ಆ ನಿಮ್ಮ ಅಡ್ರೆಸ್ ಹುಡ್ಕೋದ್ರೊಳಗೆ ನಂಗೆ ಸ್ವಲ್ಪ ತಡ ಆಯ್ತು, ಆ, ನಾನು ಕೊಟ್ಟಂತ ವಸ್ತುಗೆ ಖಾಲಿ ಎಂಟು ಡಾಲರ್ ಅಷ್ಟೇ ಬೆಲೆ, ನೀವು ಒಂಬತ್ತು ಡಾಲರ್ ಕೊಟ್ಟಿದ್ದೀರಾ, ದಯವಿಟ್ಟು ಈ ಒಂದು ಡಾಲರ್ನ ತಾವು ವಾಪಸ್ ಪಡಿಬೇಕು ಅಂತ. ಅದು ನಾನು ಮೆಚ್ಚಿ ಕೊಟ್ಟಿದ್ದಪ್ಪ, ನೀನು ಇಟ್ಕೋಬೇಕು ಅಂತ ಹೇಳಿದ್ರೆ, ಇಲ್ಲ ಇಲ್ಲ, ಅದು ನಾನು ದುಡಿದು ತಿಂದದ್ದಲ್ಲ, ನೀವು ಕೊಟ್ಟಂತ ಒಂದು ಡಾಲರ್ ನನಗೆ ಆ, ಮನಃಶಾಂತಿ, ನನ್ನ ಮನಃಶಾಂತಿನ ಕದಡತ್ತೆ ಅಂತ ಹೇಳಿ ಒಂದು ಡಾಲರ್ ಅನ್ನು ವಾಪಸ್ ಕೊಟ್ಟು ಹೋಗ್ತಾರೆ. ಇದು ವಿಶ್ವೇಶ್ವರಯ್ಯನವರು ಬಹಳವಾಗಿ ಮೆಚ್ಕೊಂಡು ಕೊಂಡಾಡ್ತಾರೆ. ನಮಸ್ಕಾರ.